ಆರ್ ಬಿ ಮೋರೆ ಮೊದಲ ದಲಿತ ಕಮ್ಯುನಿಸ್ಟ್. ಸ್ವಚರಿತ್ರೆ ಮತ್ತು ಜೀವನ ಚರಿತ್ರೆ ಪುಸ್ತಕವನ್ನು ಕನ್ನಡಕ್ಕೆ ಅನುವಾದಿಸುವಾಗ ನನಗೆ ಬಹಳಷ್ಟು ರೋಮಾಂಚನವಾಯಿತು. ದೃಶ್ಯಗಳನ್ನು ಕಣ್ಮುಂದೆ ನೆನಪಿಸಿಕೊಂಡು ಈ ಪುಸ್ತಕವನ್ನ ಕನ್ನಡಕ್ಕೆ ಅನುವಾದಿಸಿದೆ ಎಂದು ಲೇಖಕ ಅಬ್ದುಲ್ ರೆಹಮಾನ್ ಪಾಷಾ ತಿಳಿಸಿದರು.
ನಾನು ಸುಮಾರು ಪುಸ್ತಕ, ನಾನು ವೃತ್ತಿಪರ ಅನುವಾದಕ, ಸುಮಾರು ಪುಸ್ತಕ ಮಾಡಿದ್ದೇನೆ. ಆದರೆ ತೃಪ್ತಿ ತೃಪ್ತಿ ಕೊಟ್ಟಿರ್ತಕ್ಕಂಥ ಏಳೆಂಟು ಪುಸ್ತಕಗಳಲ್ಲಿ ಕ್ರಿಯಾ ಪ್ರಕಾಶನವ್ರು ಮಾಡಿದ ಎರಡು ಪುಸ್ತಕಗಳು ಅವರಿರೋದಕ್ಕೆ ಹೇಳ್ತಾ ಇಲ್ಲ ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಒಂದು ಮಹಾಡ್ ಪುಸ್ತಕವನ್ನು ಎರಡು ಭಾಗವಾಗಿ ಮಾಡಿ ಅನುವಾದ ಮಾಡಿದ್ದೊಂದು, ಅಚ್ಚುಕಟ್ಟಾಗಿ ಮುದ್ರಣ ಬೇರೆ ಮಾಡ್ತಾರೆ, ಅದು ಭಾಳ ಮುಖ್ಯ ಆ್ಯಕ್ಚುಲಿ. ಎರಡನೇದಾಗಿ ಈ ಪುಸ್ತಕ, ಎರಡರಲ್ಲೂ ಕೂಡ ಮೋರೆ ಅವರು, ಎರಡರಲ್ಲೂ ಕೂಡ ಅಂಬೇಡ್ಕರ್ ಅವರು ಹಾಸು ಹೊಕ್ಕಾಗಿ ಹೋಗ್ತಾರಲ್ಲ. ನನ್ನ ಆ ಸ್ನೇಹಿತರು ಹೇಳಿದರು, ನಾನು ಸಂವಿಧಾನದ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಡಿದ್ದೇನೆ ಹಾಗೆ ಅಂತ. ನಾನೊಂದು ಐದಾರು ಪುಸ್ತಕ ಸಂವಿಧಾನದ ಬಗ್ಗೆ ಒಂದು ಐವತ್ತು ಶಿಬಿರಗಳು, ಐವತ್ತು ಪುಸ್ತಕ ಬರೆದ ನಂತರ ನನಗೆ ಈ ಪುಸ್ತಕಗಳು ಟ್ರಾನ್ಸ್ಲೇಟ್ ಮಾಡಲಿಕ್ಕೆ ಸಿಕ್ಕಿದ್ದು. ಆ ಪುಸ್ತಕಗಳ ಮೂಲಕ ಅಂಬೇಡ್ಕರ್ ಅವರು ಹೆಚ್ಚು ಚೆನ್ನಾಗಿ ನನಗೆ ಹೆಚ್ಚು ಆತ್ಮೀಯವಾಗಿ ಪರಿಚಯ ಆಗಿದ್ದು. ನನಗೆ ಅದ್ರ ಮುಂಚೆ ಅಂಬೇಡ್ಕರ್ ಅವರು ಹೆಚ್ಚು ಓದಿಲ್ಲ ನಾನು. ಪ್ರತಿ ಸಲ ಆ ಥರ ಅನುಭವ ಆದಾಗಲೂ ಇನ್ನೊಂದು ಪುಸ್ತಕ ಬರೆಯೋದಕ್ಕೆ ನನ್ನ ಕೈಲಿ ಸಾಧ್ಯ ಆಗ್ತಾಯಿತ್ತು. ಸಂವಿಧಾನದ ಮೇಲೇ ಸಂವಿಧಾನ ಅರ್ಥ ಮಾಡ್ಕೊಳ್ಳೋದ್ರ ಬಗ್ಗೆನೇ ಎಂಟು ಪುಸ್ತಕ ಬರೆದಿದ್ದೇನೆ. ಅದರಲ್ಲಿ ಭಾಳ ಮಹತ್ವದ ಪುಸ್ತಕ ಸರಳ ಓದಿಗಾಗಿ ಸಂವಿಧಾನ ಅಂತ. ಮತ್ತು ಈಗಲೂ ಕೂಡ ನಿರಂತರವಾಗಿ ವರ್ಕ್ಶಾಪ್ಗಳನ್ನು ನಾನು ಮಾಡ್ತಾ ಇದ್ದೇನೆ. ಒಬ್ಬ ಅನುವಾದಕನಾಗಿ ನಾನು ವೃತ್ತಿಪರ ಅನುವಾದಕ, ನಾನು ತರಬೇತಿದಾರ ಕೂಡ. ಅನುವಾದದಲ್ಲಿ ತರಬೇತಿಯನ್ನು ಕೊಡ್ತೇನೆ, ಕ್ವಾಲಿಫೈಡ್ ಕ್ವಾಲಿಫೈಡ್ ಟ್ರಾನ್ಸ್ಲೇಟರ್. ನಾನು ಹೇಗೆ ಅಪ್ರೋಚ್ ಮಾಡ್ತೀನಿ ಅನ್ನೋದನ್ನು ತಮಗೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಾನೊಂದು ಪುಸ್ತಕ ಸಿಕ್ಕ ನಂತರ ಕೂಡಲೇ ನಾನು ಅನುವಾದವನ್ನು ಶುರು ಮಾಡಲ್ಲ. ಎಸ್ಪೆಷಲಿ ಈ ಥರದ ಪುಸ್ತಕಗಳು, ತಾಂತ್ರಿಕ ಪುಸ್ತಕಗಳಿಗೆ ಹೆಚ್ಚು ಓದು ಬೇಕಾಗಲ್ಲ. ಈ ಥರದ ಪುಸ್ತಕ, ಮೋರೆಯವ್ರ ಪುಸ್ತಕ ಅಂತ ಇಟ್ಕೊಳ್ಳಿ. ಮೋರೆಯವ್ರ ಪುಸ್ತಕ ಸಿಕ್ಕ ಕೂಡಲೇ ಒಂದ್ಸಲ ನಾನು ಅದನ್ನು ಫುಲ್ ಓದ್ತೇನೆ, ಅದು ನನಗೆ ಇಂಪ್ರೆಷನ್ ಕೊಡೋಕ್ಕೆ ಶುರು ಆಗುತ್ತೆ. ಬೇರೆ ಬೇರೆ ಪುಸ್ತಕಗಳನ್ನು ಓದ್ತೇನೆ, ಅವ್ರ ಬಗ್ಗೆ ಟಿಪ್ಪಣಿಗಳನ್ನು ಓದ್ತೇನೆ, ಭಾಷಣಗಳನ್ನು ಓದ್ತೇನೆ, ಚಿತ್ರಗಳನ್ನು ನೋಡ್ತೇನೆ. ಅದು ಗೂಗಲ್ನಲ್ಲಿ ಹುಡುಕಿದ್ರೆ ಬೇಕಾದಷ್ಟು ಚಿತ್ರಗಳು ಸಿಗ್ತವೆ. ಅವು ನಿಧಾನಕ್ಕೆ ನನಗೆ ಆ ಈ ಪುಸ್ತಕ ಕಟ್ಟಿಕೊಡೋದಕ್ಕೆ ಸಾಧ್ಯವಾಗುತ್ತೆ. ಇನ್ನೊಂದು ಮಾತು ಹೇಳ್ಬಿಡ್ತೇನೆ, ನಾನು ಮಾಧ್ಯಮದಿಂದ ಬಂದವನು. ಸುಬ್ಬು ಅವ್ರ ಜೊತೆಗೆ ರೇಡಿಯೋದಲ್ಲಿ ಇದ್ದೆ, ಆಕಾಶವಾಣಿಯಲ್ಲಿದ್ದೆ, ದೂರದರ್ಶನದಲ್ಲಿದ್ದೆ, ಸಿನಿಮಾ ಮಾಡಿದ್ದೇನೆ, ಡಾಕ್ಯುಮೆಂಟ್ರೀಸ್ ಇತ್ಯಾದಿ ಇತ್ಯಾದಿ. ನಾನು ಸಿನಿಮಾ ಟೀಚ್ ಮಾಡ್ತೇನೆ ಕೂಡ. ನಾನು ಬಹಳಷ್ಟನ್ನು ದೃಶ್ಯ ಮತ್ತು ಧ್ವನಿಯಲ್ಲಿ ಕಾಣುವಂಥ ಒಂದು ಸಂವೇದನೆಯನ್ನು ನಾನು ಬಳಸ್ಕೊಂಡಿದ್ದೇನೆ. ಸರ್, ಮೋರೆ ಅವ್ರ ಪುಸ್ತಕ ಓದುವಾಗ ಅಥವಾ ಇವನ್ ಮಹಾಡ್ ಪುಸ್ತಕ ಓದುವಾಗ ನನಗೆ ಆ ಲೈನ್ಗಳು ಕಾಣ್ತಾ ಇರಲಿಲ್ಲ, ದೃಶ್ಯಗಳು ಮತ್ತು ಧ್ವನಿಗಳು ಕಾಣಿಸ್ತಾ ಇದ್ವು.
ಅದಕ್ಕಾಗಿ ಅದನ್ನು ಓದುವಾಗಲೂ ಅದೇ ಕಾಣುತ್ತೆ ನಮಗೆ.
ನನಗೆ ಅಷ್ಟರ ಮಟ್ಟಿಗೆ ಗ್ರಹಿಕೆ ಮಟ್ಟಿಗೆ ಅಷ್ಟು ಇಂಗ್ಲೀಷ್ ಬರುತ್ತೆ ನನಗೆ. ಆ ಪುಸ್ತಕ ಓದಿದ್ರೆ ಪಾಷಾವರ ಕಾಣಲ್ಲ. ಇದಕ್ಕೆ ಇದರಷ್ಟು ಒಳ್ಳೆ ಹೊಗಳಿಕೆ ನನಗೆ ಈವರೆಗೂ ಸಿಕ್ಕಿಲ್ಲ ಕಣ್ರಿ.
ಇವರು ಯಾರು ಸತ್ಯೇಂದ್ರರೇ ಕಾಣ್ತಾ ಇದ್ದಾರೆ. ಈ ಥರದೆಲ್ಲ ಹೊಗಳಿಕೆಗಳು ನಾನು ಕಟ್ಟಿ ಗಂಟು ಕಟ್ಟಿ ನಮ್ಮ ಪ್ರಕಾಶಕರಿಗೆ ಒದಗಿಸ್ಬೇಕಂತ ಅದ್ಭುತ ಅವಕಾಶ ಕೊಡ್ತಾರೆ. ಅನುವಾದ ಮಾಡುವಾಗ ನಾವೇನು ನಾನೇನು ಮಾಡ್ತೀನಿ ಅಂತಂದರೆ ಸ್ನೇಹಿತರೆ, ತಮಗೆ ಆಸಕ್ತಿ ಇದ್ದರೆ ಆ ದೃಶ್ಯಗಳನ್ನು ಧ್ವನಿಗಳನ್ನು ಕಟ್ಟಿಕೊಡೋದಕ್ಕೆ ನೋಡ್ತೇನೆ.
ಅಯ್ಯೋ ಬ್ಯೂಟಿ.
ನಾನು ಸಿನಿಮಾ ತುಂಬ ಸ್ಕ್ರೀನ್ ಪ್ಲೇಸ್ ಬರೆದಿದ್ದೇನೆ, ತುಂಬ ಸ್ಕ್ರೀನ್ ಪ್ಲೇಸ್ ಬೇರೆಯವ್ರಿಗೆ ಬರೆದಿದ್ದೇನೆ, ಅವಾರ್ಡ್ಸ್ ಕೊಟ್ಟಿದ್ದೇನೆ. ನನಗೆ ಸ್ಕ್ರೀನ್ ಪ್ಲೇ ಅನ್ನೋದು ಒಂದು ಗ್ರಹಿಸುವ ಒಂದು ವಿಧಾನವಾಗಿ ಕಾಣುತ್ತೆ. ಈಗಲೂ ಹೇಳ್ತೇನೆ ಕೇಳಿ, ಮಹಾಡ್ ಪುಸ್ತಕದಲ್ಲಿ ಮೇಸ್ಟ್ರೆ ಆ್ಯಕ್ಚುಲಿ ಆ ಸಭೆಯಲ್ಲಿ ಮೂರು ಸಾವಿರ ಜನ ಕುಳಿತುಕೊಂಡಿದ್ದರು. ಅಂಬೇಡ್ಕರ್ ಅವರು ಪ್ರವೇಶ ಮಾಡಿದ ಕೂಡಲೇ ಮೂರು ಸಾವಿರ ಕೋಲುಗಳು ಹೀಗೆ ಎದ್ದವು ಅಂತ ಇದೆಯಲ್ಲ ದೃಶ್ಯ
ರೋಮಾಂಚಕಾರಿ.
ರೋಮಾಂಚಕಾರಿ. ಆಮೇಲೆ ಹೋಗಿ ಆ ಮೊದಲನೇ ಸಲ ಕೈ ಹಾಕ್ತಾರಲ್ಲ ಕೆರೆಯಲ್ಲಿ, ಮೊದಲನೇ ಸಲ ಕೈ ಹಾಕಿದಾಗ ಕೆರೆಯಲ್ಲಿ ಮತ್ತೆ ರೋಮಾಂಚಕಾರಿ. ಇವು ನನ್ನನ್ನು ಉಳಿಸ್ಬಿಡ್ತವೆ ಒಬ್ಬ ಟ್ರಾನ್ಸ್ಲೇಟರ್ ಆಗಿ. ಎಲ್ಲ ಪುಸ್ತಕಗಳಲ್ಲಿ ಆ ಸುಖ ಸಿಗುವುದಿಲ್ಲ ಒಬ್ಬ ಟ್ರ ಅನುವಾದಕನಿಗೆ. ಈಗಲೂ ನಾನು ಒಂದು ಕನಸು ಇಟ್ಕೊಂಡಿದ್ದೇನೆ, ನಿಮ್ಮ ಹತ್ರ ಹಂಚ್ಕೊಂಡಿದ್ದೇನೆ. ಯಾರಾದರೂ ನನ್ನನ್ನು, ಸ್ವಲ್ಪ ವಯಸ್ಸಾಯಿತು ಓಡಾಡೋಕೆ ಕಷ್ಟ, ಯಾರಾದರೂ ಒಬ್ಬರು ನನ್ನನ್ನು ಆ ಕೆರೆ ಹತ್ರ ಕರ್ಕೊಂಡು ಹೋದರೆ ನಾನು ಒಂದು ಬೊಗಸೆ ನೀರು ಅದರಿಂದ ಕುಡಿದು, ಈಗ ನಾನು ಪ್ರಾಮಿಸ್ ಮಾಡ್ತೇನೆ, ನಾನೊಂದು ಕಾದಂಬರಿ ಬರೀಬೇಕಂತ ಮಾಡಿದ್ದೇನೆ, ಕೆರೆ ಹೇಳಿದ ಕತೆ, ಕೆರೆ ಹೇಳಿದ ಕಥೆ.
ಬ್ಯೂಟಿಫುಲ್.
ಕೆರೆ ಅಲ್ಲೇ ಇರುತ್ತೆ, ಕೆರೆ ಅಲ್ಲೇ ಇರುತ್ತೆ, ಆದರೆ ಮಹಾಡ್ ಕಥೆಯನ್ನು ಕೆರೆ ಹೇಳುತ್ತೆ ತನ್ನ ಪರ್ಸ್ಪೆಕ್ಟಿವ್ನಿಂದ, ಅದ್ಭುತವಾಗಿ ಬರುತ್ತೆ. ಆದರೆ ನಾನು ಏನದು ಕಾದಂಬರಿ ಕತೆ ಚೆನ್ನಾಗಿ ಬರೆಯಲ್ಲ ನಾನು, ಆದರೆ ಕೆರೆ ಹೇಳಿದ ಕತೆ ಮಾತ್ರ ಅದೇ ಪುಸ್ತಕನ ಈಗಲೂ ಹೋಗ್ಲಾರ್ದನು ಆ ಪುಸ್ತಕದಲ್ಲಿ ದೃಶ್ಯಗಳು ಧ್ವನಿಗಳು ಇದ್ದಾವೆ. ಈಗಲೂ ಕೊನೆಯದಾಗಿ ಹೇಳ್ತೇನೆ, ಒಂದು ಹಂತದಲ್ಲಿ ಅಂಬೇಡ್ಕರ್ ಅವರು ಮನು ಮನುಸ್ಮೃತಿಯನ್ನು ಸುಡ್ತಾರೆ ನೋಡಿ, ಬೆಂಕಿ ಹಾಕಿದರು, ಅದ್ರ ಸುತ್ತ ಜನ ನಿಂತ್ಕೊಂಡ್ರು. ಆ ಬೆಂಕಿಯ ಹತ್ತಿ ಉರಿತದೆಲ್ಲ, ನಿಮಗೆ ಆ ಹಂ ಬೆಂಕಿಯ ಚಟ ಚಟ ಸದ್ದು ಕೇಳಿಸ್ತಾ ಇದೆಯಾ?
ಓದೋರು ಕೇಳಿಸ್ತದೆ.
ಕೇಳಿಸ್ಬೇಕು. ಆ ಬೆಂಕಿಯ ಬಿಸಿ ಇದೆಯಲ್ಲ, ನನಗೆ ತಾಗಿತ್ತಲ್ಲ, ಅದು ತಾಗಿದರೆ ನನ್ನ ಅನುವಾದ ಸಾರ್ಥಕ ಆಗುತ್ತೆ. ಅಷ್ಟರ ಮಟ್ಟಿಗೆ ಕನ್ನಡದ ಒಂದು ಇಂಗ್ಲೀಷಿನ ಗ್ರಹಿಕೆ ಮತ್ತು ಕನ್ನಡದಲ್ಲಿ ಬರೆಯುವಂಥ ಒಂದು ಅವಕಾಶ ಇನ್ನು ಕೊಟ್ಟ ಕೊನೆಯದಾಗಿ ನಾನು ದಲಿತ ಅಲ್ಲ ಅಂತ ಹೇಳಬೇಕು, ನಾನೊಬ್ಬ ಅಲ್ಪಸಂಖ್ಯಾತ, ಎಂಥದ್ದು ಬೈ ಆಕ್ಸಿಡೆಂಟ್ ಬೈ ಮುಸ್ಲಿಂ ನಾನು.
ಮಾಜಿದಲ್ಲಿ
ಆದರೆ ಅಲ್ಲಿ ಏನು ಚರ್ಚೆ ಆಗುತ್ತಲ್ಲ, ಆ ಬಡತನವನ್ನು ಅನುಭವಿಸಿದ್ದೇನೆ. ಬಡತನಕ್ಕೆ ಜಾತಿ ಇಲ್ಲ ಅಂತ ಅನ್ಸುತ್ತೆ ನನಗೆ.
ಹಸಿವಿಲ್ಲ.
ಎರಡೆರಡು ಸಲ ಎರಡೆರಡು ದಿನ ಊಟ ಇಲ್ಲದೆ ಇರತಕ್ಕಂಥ ಒಂಬತ್ತನೇ ಎಂಟನೇ ತರಗತಿಯಲ್ಲಿ ಎರಡೆರಡು ದಿನ ಊಟ ಮಾಡಿದಿರೋ ನೆನಪಿದೆ ನನಗೆ. ಮೋರೆಯವರ ಮೋರೆಯವರು ಅಂಡರ್ಗ್ರೌಂಡ್ ಆಗಿದ್ದಾಗ ಅನಿಸುತ್ತೆ, ಅವರ ಹೆಂಡತಿ ಮತ್ತು ಮಕ್ಕಳು ಒಂದು ಬ್ರಿಡ್ಜ್ ಕೆಳಗಡೆ ಹೋಗಿ ಜೀವನ ಮಾಡ್ತಾರ್ರೀ. ಒಂದು ಬ್ರಿಡ್ಜ್ ಕೆಳಗಡೆ ಒಂದು ಮಂಚ, ಒಬ್ಬ ಸ್ನೇಹಿತರಾಗಲೇ ರೆಫರ್ ಮಾಡಿದರು. ಆ ಥರದ ಬಡತನ. ಆಮೇಲೆ ಯಾರಾದರೂ ತಂದು ಕೊಟ್ಟರೆ ಸಂಕೋಚ ಕೂಡ ಆ ತಾಯಿ ಮಾಡ್ಕೋತಾಳೆ ಕೊಡ್ ತಗೊಳ್ಳೋದಕ್ಕೆ. ಆ ತಾಯಿಯಲ್ಲಿ ನನ್ನ ತಾಯಿಯನ್ನು ಕಾಣ್ತೇನೆ ನಾನು.
ಆವಾಗ ಈ ಎಲ್ಲ ಸ್ನೇಹಿತರು ಹೇಳಿದ ಹಾಗೆ ತಮ್ಮ ಸ ಸಾಮರ್ಥ್ಯಾನುಸಾರ ಆ ಪುಸ್ತಕವನ್ನು ಹೊಗಳಿದ್ದಾರೆ. ಇದು ಓದಿಸಿಕೊಂಡು ಹೋಗುತ್ತೆ ಅನ್ನುವಂಥದ್ದು. ಮತ್ತು ಇವರು ಹೇಳಿದ ಹಾಗೆ ಅನುವಾದಕ ಕಾಣಿಸಿಕೊಳ್ಳುವುದೇ ಇಲ್ಲ.